Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕುಮುದಾ ಮತ್ತು ಸಿದ್ಧಾರ್ಥ್ ದಿನಗಳಲ್ಲಿ ಬದಲಾವಣೆಯೇನೂ ಆಗಿರಲಿಲ್ಲ. ಇನ್ನೇನು ಜಾಹ್ನವಿ ಆಫೀಸ್ ಕೆಲಸಗಳತ್ತ ಹೆಚ್ಚು ಗಮನ ಕೊಟ್ಟಿದ್ದಳು. ಆ ಖುಷಿ ಕುಮುದಾಳಿಗೆ ನೆಮ್ಮದಿ ಕೊಟ್ಟಿತ್ತು. ಅಂದು ಜಾಹ್ನವಿ ತನ್ನ ಡ್ಯಾನ್ಸ್ ಪ್ರೋಗ್ರಾಂಗೆ ತಯಾರಾಗಬೇಕೆಂದು ಆಫೀಸ್ಗೆ ಬಂದಿರಲಿಲ್ಲ. ಅವಳು ಹೋಗುತ್ತಿದ್ದ ಡ್ಯಾನ್ಸ್ ಕ್ಲಾಸ್ ಅಕಾಡೆಮಿ ಅನಾಥ ಮಕ್ಕಳ ಫಂಡ್ಗೆಂದು ಸಣ್ಣ ಪ್ರೋಗ್ರಾಂ ಅರೇಂಜ್ ಮಾಡಿದ್ದರು ಸಂಜೆ. ಆ ಪ್ರೋಗ್ರಾಂಗೆ ಸಿದ್ಧಾರ್ಥನನ್ನು ಕರೆದುಕೊಂಡು ಬರಲೇಬೇಕೆಂದಿದ್ದಳು ಜಾಹ್ನವಿ ಕುಮುದಾಳಿಗೆ. ಅವಳು ಖುಷಿಯಿಂದ ಒಪ್ಪಿದ್ದಳು. ಆಫೀಸ್ನಿಂದ ಬೇಗ ಹೋಗುವ ಯೋಚನೆಯನ್ನು ಮಾಡಿದ್ದಳು. ಆದರೆ ಜಾಹ್ನವಿ ಇಲ್ಲದೆ ಒಬ್ಬಳೇ ಕೆಲಸ ಮಾಡಲು ಬೇಸರ ಮಾಡಿಕೊಂಡಿದ್ದಳು. ಟೀ ಬ್ರೇಕ್ ಕೊಟ್ಟ ಸಮಯದಲ್ಲಿ ಜಾಹ್ನವಿಯನ್ನೇ ಜ್ಞಾಪಿಸಿಕೊಂಡು ಕುಳಿತಾಗ ಎದುರಾದ ಸುಹಾಸ್. ಇವತ್ತು ಒಬ್ಬರೇ ಇದ್ದೀರಾ ಅಂತ ಬೇಜಾರಾಯ್ತಾ ಕುಮುದಾ? ಕೇಳಿದ ಅವಳ ಬಳಿ ಬಂದು. ನಿಜ ಹೇಳಬೇಕಂದ್ರೆ ಹೌದು ಸರ್. ಮೇಡಮ್ ಜೊತೆ ಈ ಎರಡು ತಿಂಗಳಿಂದ ಇದ್ದು ರೂಢಿ ಆಗ್ಬಿಟ್ಟಿದೆ. ಇವತ್ತು ಅವರು ಬಂದಿಲ್ಲ ಅಂತ ಬೇಜಾರಾಗಿದೆ ಸತ್ಯ ಹೇಳಿದಳು. ಜಾಹ್ನವಿ ಅವಳನ್ನು ಎಷ್ಟು ಹಚ್ಚಿಕೊಂಡಿದ್ದಳೋ ಅಷ್ಟೇ ಕುಮುದಾ ಅವಳನ್ನು ಹಚ್ಚಿಕೊಂಡಿದ್ದಳು. ಹ್ಞೂ, ಇಬ್ಬರೂ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದೀರಾ ಈಗ ಅಲ್ವಾ? ಕೇಳಿದ ಟೀ ಕುಡಿಯುತ್ತಾ. ಹೌದು ಸರ್ ಎಂದಳು. ಎಲ್ಲರಿಗೂ ಗೌರವ ಕೊಟ್ಟು ಮಾತನಾಡಿಸುವ ಅವಳ ಗುಣ ಅವನಿಗೂ ಇಷ್ಟವೇ. ನನಗೊಂದು ಹೆಲ್ಪ್ ಮಾಡ್ತೀರಾ ಕುಮುದಾ? ಸಹಜವಾಗಿಯೇ ಕೇಳಿದನವ. ಅರ್ಥವಾಗದೆ ಅವನನ್ನೇ ನೋಡಿದ ಹುಡುಗಿ ಹೇಳಿ ಸರ್ ಎಂದಳು. ಜಾಹ್ನವಿನ ನಾನು ಇಷ್ಟಪಡ್ತಿದ್ದೀನಿ. ಅವಳ ನನ್ನ ಮದುವೆ ಬಗ್ಗೆ ಇಬ್ಬರ ಮನೆಯಲ್ಲೂ ಮಾತಾಗಿದೆ. ಆದರೆ ಜಾಹ್ನವಿ ಅದಕ್ಕೆ ಒಪ್ಕೋತಿಲ್ಲ. ಸೊ ಎಂದವ ಅವಳನ್ನೇ ನೋಡಿದಾಗ ನೀನು ಅವಳನ್ನು ಒಪ್ಸು ಎನ್ನುತ್ತಾ ಬಂದರು ದೇವೇಂದ್ರ ಅಲ್ಲಿಗೆ. ಅವರ ಜೊತೆ ಹರೀಶ್ರವರೂ ಇದ್ದರು. ಕುಮುದಾ ಗಂಭೀರವಾಗಿ ನಿಂತಳು. ನೀನು ನನ್ನ ಮಗಳು ಮತ್ತೆ ಸುಹಾಸ್ನ ಒಂದು ಮಾಡಬೇಕು ಕುಮುದಾ. ಅವರಿಬ್ಬರು ಮದುವೆ ಮಾಡಬೇಕು ಅಂತ ನಮಗೆ ಆಸೆ ಇದೆ ಎನ್ನುತ್ತಾ ಅವಳ ಮುಂದೆ ನಿಂತರು ಹರೀಶ್. ಸರ್, ಇದೆಲ್ಲ ಅವರ ವೈಯಕ್ತಿಕ ವಿಚಾರ, ತನಗೆ ಬೇಡವೆಂಬ ಭಾವ ಅವಳಿಗೆ. ಇಲ್ಲ ಅನ್ಬೇಡ ಕುಮುದಾ. ಜಾನು ನಿನ್ನ ಮಾತನ್ನು ತಪ್ಪದೆ ಕೇಳ್ತಾಳೆ. ಸೊ ಅವಳಿಗೆ ನೀನೇ ತಿಳಿಸಿ ಹೇಳಬೇಕು. ಸುಹಾಸ್ ಜೊತೆ ಅವಳು ಸಮಯ ಕಳೆಯೋ ಥರ ನೀನೇ ಮಾಡಬೇಕು. ಅವಳು ಅವನನ್ನು ಅರ್ಥ ಮಾಡಿಕೊಂಡ್ರೆ ನಮಗೂ ಮುಂದುವರಿಯೋದಕ್ಕೆ ಸಹಾಯ ಆಗುತ್ತೆ. ಆದರೆ ಸರ್, ಜಾಹ್ನವಿ ಮೇಡಮ್ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಲ್ಲದೆ ಅವರಿಗೆ ಮದುವೆ ಬಗ್ಗೆ ಯೋಚನೆ ಇಲ್ಲ ಇನ್ನು ಅವಳನ್ನರಿತಿದ್ದರಿಂದ ಹೇಳಿದಳು. ಅವಳಿಗೆ ಮದುವೆ ಆಸೆ ಇದೆಯೋ ಇಲ್ವೋ, ನೀನು ಹೇಳಿದ್ದನ್ನು ಕೇಳು ಅಷ್ಟೇ ಗದರಿಬಿಟ್ಟರು ದೇವೇಂದ್ರ ಒಮ್ಮೆಲೇ ಅವಳಿಗೆ. ಹೆದರಿತು ಹುಡುಗಿ. ದೇವು, ಕಾಮ್ ಡೌನ್ ಎಂದರು ಹರೀಶ್.
Kumuda, don't take tension. ಜಾನುಗೆ ಸುಹಾಸ್ ಮೇಲೆ ಒಳ್ಳೆ ಅಭಿಪ್ರಾಯ ಬರೋ ಥರ ಮಾಡು ಅಷ್ಟೇ ಎಂದ ಹರೀಶ್ರವರು ಬಾ ದೇವು ನೀನು ಎನ್ನುತ್ತಾ ಅವರನ್ನು ಕರೆದುಕೊಂಡು ನಡೆದರು ಅಲ್ಲಿಂದ. ಕುಮುದಾ, ಡ್ಯಾಡ್ ಬದಲಾಗಿ ನಾನು ನಿಮಗೆ ಸಾರಿ ಕೇಳ್ತೀನಿ. ಅವ್ರ ಮಾತಿಗೆ ಬೇಸರ ಮಾಡ್ಕೋಬೇಡ. ಜಾಹ್ನವಿನ ಕಂಡ್ರೆ ನನಗೆ ಮೊದಲಿಂದನೂ ಇಷ್ಟ. ಆದರೆ ಅವಳೇ ನನ್ನನ್ನು ನೋಡಿದ್ರೆ ಸಾಕು ಸಿಡುಕ್ತಾಳೆ. ಈಗೀಗ ಸ್ವಲ್ಪ ಕಡಿಮೆ ಮಾಡಿದಾಳೆ. ಸೊ ಅವಳಿಗೆ ನೀನು ನಿಧಾನವಾಗಿ ನನ್ನ ಪ್ರೀತಿ ಬಗ್ಗೆ ತಿಳಿಸಿದ್ರೆ ತುಂಬ ಹೆಲ್ಪ್ ಆಗುತ್ತೆ ನನಗೆ. ಸಮಾಧಾನದಿಂದಲೇ ಕೇಳಿದ ಅವ. ದೇವೇಂದ್ರರವರ ಬುದ್ಧಿ ಇಲ್ಲ ಅವನಿಗೆ. ಯೋಚನೆ ಮಾಡ್ತೀನಿ ಸರ್ ಇದ್ರ ಬಗ್ಗೆ. ಆದರೆ ಜಾಹ್ನವಿ ಮೇಡಮ್ ಆಸೆ ವಿರುದ್ಧ ನಾನು ಹೋಗೋದಿಲ್ಲ ಎಂದ ಕುಮುದಾ ಅಲ್ಲಿಂದ ನಡೆದು ಬಿಟ್ಟಳು. ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಆಫೀಸ್ನಿಂದ ಹೊರಟ ಕುಮುದಾ ನೇರವಾಗಿ ಜಾಹ್ನವಿಯ ನೃತ್ಯ ಸಮಾರಂಭ ನಡೆಯುವಲ್ಲೇ ಹೋಗಿದ್ದಳು. ಸಿದ್ಧಾರ್ಥ್ ಬರುವುದು ಸ್ವಲ್ಪ ತಡವಾಗುವುದೆಂದಿದ್ದ. ಹಾಗಾಗಿ ಅವನ ದಾರಿ ಕಾಯದೆ ಬಸ್ ಹಿಡಿದು ನಡೆದಿದ್ದಳು. ಫಂಕ್ಷನ್ ನಡೆಯುವ ಹಾಲ್ ತಲುಪಿದವಳು ಅತ್ತಿತ್ತ ನೋಡುತ್ತಾ ಜಾಹ್ನವಿಯನ್ನು ಹುಡುಕಾಡಿದಳು. ನಾನು ಇಲ್ಲೇ ಇದ್ದೀನಿ ಕುಮುದಾ ಎನ್ನುತ್ತಾ ಅವಳ ಹಿಂದೆಯೇ ಬಂದಳು ಜಾಹ್ನವಿ. ತಾನು ಅವಳ ದಾರಿಯನ್ನೇ ಕಾಯುತ್ತಿದ್ದಳಲ್ಲ, ಅವಳು ಬರುವುದು ಗೊತ್ತಾಗುತ್ತಿದ್ದಂತೆ ತಾನೇ ಓಡಿ ಬಂದಿದ್ದಳು. ಅವಳ ಕೈ ಹಿಡಿದು ಅವಳನ್ನೊಮ್ಮೆ ನೋಡಿದಳು ಕುಮುದಾ. ಭರತನಾಟ್ಯದ ಉಡುಗೆಯಲ್ಲಿ ಲಕ್ಷ್ಮಿಯಂತೆ ಕಾಣುತ್ತಿತ್ತು ಹುಡುಗಿ ಮುದ್ದಾಗಿ. ಈ ಡ್ರೆಸ್ನಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಮೇಡಮ್ ನೀವು ಖುಷಿಯಿಂದ ಹೊಗಳಿದಳು. ಹೌದಾ, ನಾನಿರೋದೇ ಚಂದ ಬಿಡು ಬಿಂಕದಿಂದ ಎಂದಳು ನಟಿಸುವಂತೆ. ಚಂದದ ನಗು ಕೊಟ್ಟಳು ಕುಮುದಾ. ಎಲ್ಲಿ ನಿನ್ನ ಸಿದ್ದು ಬಂದಿಲ್ವಾ ಕೇಳಿದಳು ಹೊರಗೆ ನೋಡುತ್ತಾ. ಬರೋದು ಲೇಟಾಗುತ್ತೆ ಅಂದ ಮೇಡಮ್, ಅದಕ್ಕೆ ನಾನೊಬ್ಬಳೇ ಬಂದೆ. ಹೌದಾ, ಬಾ ನಾನು ನಿಮ್ಮಿಬ್ಬರಿಗೆ ಸೀಟ್ ರಿಸರ್ವ್ ಮಾಡಿದ್ದೀನಿ ಎಂದ ಜಾಹ್ನವಿ ಅವಳ ಕೈ ಹಿಡಿದು ಮುಂದೆ ನಡೆದಳು. ಸ್ಟೇಜ್ ಮುಂದೆಯೇ ಇದ್ದ ಮೊದಲ ಸಾಲಿನಲ್ಲಿ ಎರಡು ಚೇರನ್ನು ಅವರಿಬ್ಬರಿಗೆಂದೇ ಹೇಳಿಟ್ಟಿದ್ದಳು. ಇಲ್ಲೇ ಕುತ್ಕೋ ಕುಮುದಾ, ಸಿದ್ದು ಬಂದರೆ ಇಲ್ಲಿಗೆ ಬರೋದಕ್ಕೆ ಹೇಳು, ನಾನು ಡ್ಯಾನ್ಸ್ ಮುಗಿಸಿ ಬರ್ತೀನಿ. ಮೂರು ಪಾನಿಪುರಿ ತಿನ್ನೋದಕ್ಕೆ ಹೋಗೋಣ, ಓಕೆನಾ ಎಂದಳು. ಮೊದಲೇ ಯೋಚಿಸಿ ಇಟ್ಟಿದ್ದಳವಳು ಎಲ್ಲವನ್ನು. ಬೇಡ ಮೇಡಮ್, ಲೇಟಾಗುತ್ತೆ. ನಿನ್ನ ಫ್ರೆಂಡ್ಗೆ ನೀನು ಪಾನಿಪುರಿ ಕೊಡಿಸೋದಿಲ್ವಾ ಮುದ್ದಾಗಿ ಕೇಳಿದಳು ಮುನಿಸಿಕೊಂಡಂತೆ. ಚಿಕ್ಕ ಪುಟ್ಟ ಖರ್ಚುಗಳನ್ನು ಕುಮುದಾಳಿಂದ ಮಾಡಿಸಿ ತಾನು ದೊಡ್ಡ ಖರ್ಚುಗಳ ಜವಾಬ್ದಾರಿ ತೆಗೆದುಕೊಳ್ಳುತ್ತಿದ್ದಳು. ಓಕೆ ಮೇಡಮ್ ಎಂದಳು ಕುಮುದಾ ಒಪ್ಪದೇ ಇರಲಾಗದೆ. ಓಕೆ ಕುತ್ಕೋ ಎಂದ ಜಾಹ್ನವಿ ಸ್ಟೇಜಿನ ಹಿಂದೆ ನಡೆದಳು. ಪ್ರೋಗ್ರಾಂ ಶುರುವಾಗಲು ಇನ್ನೂ ಅರ್ಧ ಗಂಟೆ ಇತ್ತು. ಅಷ್ಟರೊಳಗೆ ಸಿದ್ಧಾರ್ಥನಿಗೊಮ್ಮೆ ಕರೆ ಮಾಡಿ ಕೇಳಿದಳು ಕುಮುದಾ ಎಲ್ಲಿರುವನೆಂದು. ಹತ್ತು ನಿಮಿಷ ಎಂದವ ಇಪ್ಪತ್ತು ನಿಮಿಷಕ್ಕೆ ಬಂದಿದ್ದ. ಮೊದಲನೇ ಸಾಲಿಗೆ ಬಾ ಎಂದು ಹೇಳಿದ್ದರಿಂದ ಅವನಿಗೆ ಅವಳನ್ನು ಹುಡುಕಲು ಕಷ್ಟವೇನೂ ಆಗಿರಲಿಲ್ಲ.
ಮೇಡಮ್ ನಮಗೋಸ್ಕರ ಸೀಟ್ ರಿಸರ್ವ್ ಮಾಡಿದ್ರು ಎಂದಳು ಕುಮುದಾ ಖುಷಿಯಿಂದ. ಅದೇನು ದೊಡ್ಡ ವಿಷಯ ಅಲ್ಲ, ಅವಳೇನಾದರೂ ಮಾಡಿದ್ರೆ ಸಾಕು, ನಿನಗೆ ಖುಷಿನೋ ಖುಷಿ ಛೇಡಿಸಿದ. ತುಟಿ ಅರಳಿಸಿದ ಕುಮುದಾ, ನಿಜವಾಗ್ಲೂ ಜಾಹ್ನವಿ ಮೇಡಮ್ ತುಂಬ ಒಳ್ಳೆಯವರೇ ಸಿದ್ದು. ಚೂರು ಅಹಂಕಾರ ಇದೆ ಒಪ್ಕೋತೀನಿ, ಆದರೆ ಇನ್ನೊಬ್ಬರ ಕಷ್ಟ ಅರಿಯದೇ ಇರೋ ಅಷ್ಟು ಕೆಟ್ಟವರಲ್ಲ. ನಿನಗೆ ಗೊತ್ತಾ, ನನ್ನ ಸಣ್ಣ ಪುಟ್ಟ ಆಸೆಗಳನ್ನ ನನಗೆ ಗೊತ್ತಾಗಬಾರ್ದು ಅಂತ ಏನಾದರೂ ನೆಪ ಇಟ್ಕೊಂಡು ಈಡೇರಿಸೋದಕ್ಕೆ ನೋಡ್ತಾರೆ. ಆದರೆ ನನಗೆ ಅರ್ಥ ಆಗಿರುತ್ತೆ. ಅವತ್ತು ಅವರು ಸೀರೆ ಕೊಡಿಸಿದ್ದು, ರೆಸ್ಟೋರೆಂಟ್ ಕರ್ಕೊಂಡು ಹೋಗಿದ್ದು ಸುಮ್ಮನೆ ಅಲ್ಲ, ನನ್ನನ್ನು ಖುಷಿ ಪಡಿಸೋದಕ್ಕೆ. ನನಗೆ ಎಲ್ಲನೂ ಗೊತ್ತಾಗೋದಿಲ್ಲ ಅಂತ ಅವರು ಅಂದ್ಕೊಂಡಿದ್ದಾರೆ. ಈಗ ಡ್ಯಾನ್ಸ್ ಮುಗಿದ ಮೇಲೆ ಪಾನಿಪುರಿ ತಿನ್ನೋದಕ್ಕೆ ಹೋಗೋಣ ಅಂದಿದ್ದಾರೆ. ನಾನೇ ಕೊಡಿಸ್ಬೇಕಂತೆ. ಕಡಿಮೆ ಖರ್ಚು ನೋಡು, ಅದು ನನ್ನ ಪಾಲಿಗೆ. ನೀನು ಅಂದ್ಕೊಂಡಿದ್ದೆ ಅವರಿಂದ ನನಗೆ ನೋವು ಸಿಗುತ್ತೆ ಅಂತ, ಆದರೆ ನೋಡು ನನಗೆ ದುಪ್ಪಟ್ಟು ಖುಷಿ ಸಿಗ್ತಿದೆ ಅವರಿಂದ ಎಂದಳು ಅಭಿಮಾನದಿಂದ. ಜಾಹ್ನವಿಯ ನಡೆ ಚೆನ್ನಾಗಿ ಅರಿತಿದ್ದಳವಳು. ಹ್ಞೂ, ನಾನು ನಿನಗೆ ಕೊಡೋದಕ್ಕೆ ಆಗದಿರೋ ಖುಷಿನೆಲ್ಲ ಅವಳಾದರೂ ಕೊಡ್ತಿದ್ದಾಳಲ್ಲ ಎಂದನವ ಅವಳ ಕೈಯಲ್ಲಿ ಕೈ ಬೆಸೆದು. ಹಾಗೆಲ್ಲ ಏನಿಲ್ಲ ಮೇಡಮ್, ನನ್ನ ಗೆಳತಿ, ನೀನು ನನ್ನ ಪ್ರೀತಿ, ಇಬ್ಬರೂ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದೀರಾ ಖುಷಿಯಿಂದ ಎಂದವಳಿಗೆ ಅರಿವಿಲ್ಲ ಆ ಖುಷಿ ಸ್ವಲ್ಪ ದಿನಗಳು ಮಾತ್ರವೆಂದು. ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ ಕುಮುದ ನಾನು, ಇನ್ನೂ ಸ್ವಲ್ಪ ದಿನ ಅಷ್ಟೇ, ನಮ್ಮ ಮದುವೆ ಒಂದಾಗಲಿ ಎಂದಾಗ ಕುಮುದಾಳಿಗೆ ತಕ್ಷಣ ಹೊಳೆಯಿತು ಮಧ್ಯಾಹ್ನ ಆಫೀಸ್ನಲ್ಲಿ ಮಾತನಾಡಿದ ಮಾತುಗಳು. ಇವತ್ತು ಇನ್ನೊಂದು ಹೊಸ ಚಾಲೆಂಜ್ನ ಎದುರಾಗಿದೆ ಸಿದ್ದು ನನಗೆ ಎಂದಳು ಎಚ್ಚೆತ್ತು. ಚಾಲೆಂಜಾ? ಏನದು? ಜಾಹ್ನವಿ ಮೇಡಮ್ನ ಸುಹಾಸ್ ಸರ್ ಜೊತೆ ಮದುವೆ ಆಗೋದಕ್ಕೆ ಒಪ್ಪಿಸ್ಬೇಕಂತೆ. ಸುಹಾಸ್ ಸರ್ ರಿಕ್ವೆಸ್ಟ್ ಮಾಡ್ಕೋತಿದ್ರು. ಅದೇ ಸಮಯಕ್ಕೆ ಹರೀಶ್ ಸರ್ ಮತ್ತು ದೇವೇಂದ್ರ ಸರ್ ಬಂದು ಅದನ್ನೇ ಹೇಳಿದ್ರು. ಮೇಡಮ್ ನಾನು ಹೇಳ್ದಾಗೆ ಕೇಳ್ತಾರಲ್ಲ, ಅದಕ್ಕೆ ಅವರು ಸುಹಾಸ್ ಸರ್ನ ಒಪ್ಕೊಳ್ಳೋ ಥರ ಮಾಡಬೇಕಂತೆ. ಎಲ್ಲವನ್ನೂ ಹೇಳಿದಳಾದರೂ ದೇವೇಂದ್ರ ರೇಗಿದ್ದರ ಬಗ್ಗೆ ಹೇಳಲಿಲ್ಲ. ಅದಕ್ಕೆ ನೀನೇನು ಹೇಳಿದೀಯಾ? ಅವಳ ವಿಚಾರ ಮೊದಲವನಿಗೆ. ಯೋಚನೆ ಮಾಡ್ತೀನಿ, ಜಾಹ್ನವಿ ಮೇಡಮ್ ವಿರುದ್ಧ ಹೋಗೋದಿಲ್ಲ ಅಂತ ಹೇಳಿದ್ದೀನಿ. ಸರಿಯಾಗೇ ಹೇಳಿದೀಯಾ. ಮದುವೆ ಅವಳ ವೈಯಕ್ತಿಕ ವಿಚಾರ, ಅದರಲ್ಲಿ ನಾವು ತಲೆ ಹಾಕೋದು ಬೇಡ. ಅವಳಿಗೆ ಮೊದಲಿಂದನೂ ಸುಹಾಸ್ನ ಕಂಡ್ರೆ ಅಷ್ಟಕ್ಕಷ್ಟೇ, ಇನ್ನೂ ನೀನು ಅವಳನ್ನು ಒತ್ತಾಯಿಸೋದು ಸರಿ ಇರೋದಿಲ್ಲ. ಅವಳಂತೆಯೇ ಯೋಚನೆಗಳು ಅವನದ್ದು. ಹೌದು ಕುಮುದ ಎಂದಾಗ ಸಮಾರಂಭ ಶುರುವಾಯಿತು. ಇಬ್ಬರೂ ಅತ್ತ ಲಕ್ಷ್ಯ ಕೊಟ್ಟರು ಮಾತು ನಿಲ್ಲಿಸಿ. ಸುಮಾರು ಎರಡು ಗಂಟೆಯವರೆಗೂ ಆ ಕಾರ್ಯಕ್ರಮ ಮುಂದುವರೆದಿತ್ತು. ಜಾಹ್ನವಿ ಮೊದಲಿಗೆ ಭರತನಾಟ್ಯ ಮುಗಿಸಿ ಕೊನೆಯಲ್ಲಿ ಒಂದು ಭಾವಗೀತೆಗೆ ನೃತ್ಯ ಮಾಡಿದ್ದಳು. ಅವಳು ಬಟ್ಟೆ ಬದಲಾಯಿಸಿ ಬರುವಷ್ಟರಲ್ಲಿ ಕಾರ್ಯಕ್ರಮ ಮುಗಿದಿತ್ತು. ಮೂವರೂ ಆ ಸಭಾಂಗಣದ ಹೊರಬಂದು ನಿಂತರು. ಹ್ಞೂ, ಪಾನಿಪುರಿ ತಿನ್ನೋದಕ್ಕೆ ಎಲ್ಲಿಗೆ ಹೋಗೋಣ ಈಗ? ಹೌದು, ಈಗ ಪಾನಿಪುರಿ ಟ್ರೀಟ್ ನೀನು ಕೊಡಿಸ್ತೀಯೋ ಅಥವಾ ನಿನ್ನ ಸಿದ್ದು ಕೊಡಿಸ್ತಾನೋ? ಗಂಭೀರವಾಗಿ ನಿಂತವನನ್ನು ಕೆಣಕಿದಳು. ನಾನೇ ಕೊಡಿಸ್ತೀನಿ ಮೇಡಮ್ ಎಂದಳು ಕುಮುದ. ಯಾವಾಗಲೂ ನೀನೇ ಅವನಿಗೆ ಏನಾದರೂ ಕೊಡಿಸ್ತಿರ್ತೀಯ ಕುಮುದ, ಅವನು ನಿನಗೇನಾದರೂ ಕೊಡಿಸಿದಾನೋ ಇಲ್ವೋ ಇದುವರೆಗೂ? ಅವನನ್ನೇ ನೋಡುತ್ತಾ ಕೇಳಿದಳು. ಆಗ ಅವಳತ್ತ ನೋಡಿದ ಸಿದ್ದು, ಕೊಡಿಸಿದಾನೆ ಮೇಡಂ. ಈ ಬ್ಯಾಗ್ ಕೊಡಿಸಿದ್ದು ಅವನೇ, ಸೀರೆ ಕೊಡಿಸಿದಾನೆ, ಡ್ರೆಸ್ ಕೊಡಿಸಿದಾನೆ, ಕೇಳಿದಾಗೆಲ್ಲ ಬಳೆ ಕೊಡಿಸಿದಾನೆ. ಅವನು ಕೊಡಿಸೋ ಬಳೆನೇ ಇಷ್ಟ ನನಗೆ ಯಾವಾಗಲೂ ಹೊಗಳಿದಳು ಅವನನ್ನು. ಅಬ್ಬಾ, ಅವನ ಬಗ್ಗೆ ಒಂದು ಮಾತಾಡಿದ್ರೆ ಸಾಕು, ಉದ್ದಕ್ಕೂ ಹೇಳ್ತೀಯ ನೋಡು ನೀನು ಪ್ರೀತಿಯಿಂದ ಗದರಿದವಳು ಸಿದ್ಧಾರ್ಥನನ್ನು ನೋಡುತ್ತಾ, ಸಿದ್ದಪ್ಪ, ನಿನ್ನ ಕುಮುದ ನಿನ್ನ ಬಗ್ಗೆ ಪುಸ್ತಕನೇ ಬರಿತಾಳೇನೋ ಎಂದಳು ಛೇಡಿಸಿ. ಸಿದ್ದಪ್ಪ ಅನ್ಬೇಡ ನೀನು ರೇಗಿದ ಅವ. ನೀವಿಬ್ಬರು ಸಮಾಧಾನದಿಂದ ಮಾತಾಡೋದನ್ನು ನಾನು ನೋಡೋದಕ್ಕೆ ಆಗೋದೇ ಇಲ್ವೇನೋ ಎಂದ ಕುಮುದಾಳ ಮಾತಿಗೆ ಅಸ್ತು ದೇವತೆಗಳು ಅಸ್ತು ಅಂದಿದ್ದರೇನೋ. ಇವನೇ ರೇಗೋದು ಯಾವಾಗಲೂ ದೂರಿದಳು ಜಾಹ್ನವಿ ಸಿದ್ದುನನ್ನು ಗುರಾಯಿಸಿ ನೋಡುತ್ತಾ. ಕುಮುದಾ, ನಿನಗೆ ಮನೆಗೆ ಹೋಗೋದಕ್ಕೆ ತಡ ಆಗುತ್ತೆ, ಬಾ ನೀನು ಕರೆದ ಸಿದ್ದು ಮಾತು ಬಿಟ್ಟು. ಹೌದು ಬನ್ನಿ ಮೇಡಮ್ ಎಂದು ಕುಮುದಾ ಕರೆದಾಗ ಅವನಿಗೆ ಬೈಕ್ನಲ್ಲಿ ಹೋಗೋದಕ್ಕೆ ಹೇಳು, ನಾನು ನೀನು ಕಾರ್ನಲ್ಲಿ ಹೋಗೋಣ ಎಂದಳು ಈಗಲೂ ಸಿಡುಕುತ್ತಲೇ. ಕುಮುದಾ ಅವನ ಮೊಗ ನೋಡಿದಳು. ಅವಳ ನೋಟ ಅರಿತು, ಅವಳು ಬಂದಾಗ್ನಿಂದ ನೀನು ನನ್ನ ಜೊತೆ ಬೈಕ್ನಲ್ಲಿ ಬರೋದನ್ನೇ ಬಿಟ್ಟಿದೀಯಾ ಕುಮುದಾ ಎಂದವನಿಗೆ ಅವಳ ಜೊತೆ ಹೋಗುವ ಆಸೆ ಇತ್ತು. ಓ, ಜಲಸ್ ಆಗ್ತಿದ್ಯಾ ಸಿದ್ದು ಅಣಕಿಸಿ ಎಂದಳು ಜಾಹ್ನವಿ. ಅವ ಮುಖ ತಿರುಗಿಸಿದ. ನೋಡು ಕುಮುದಾ, ನೀನು ನನ್ನ ಜೊತೆ ಕ್ಲೋಸ್ ಆಗ್ತಿರೋದಕ್ಕೆ ನಿನ್ನ ಸಿದ್ದು ಕೋಪ ಮಾಡ್ಕೋತಿದ್ದಾನೆ. ಹೇಳಿಬಿಡು ಅವನಿಗೆ ನಾವಿಬ್ಬರು ಫ್ರೆಂಡ್ಸ್, ಒಬ್ರನ್ನೊಬ್ರು ಬಿಟ್ಟುಕೊಡೋದಿಲ್ಲ ಅಂತ ಜಂಬದಿಂದ ಎಂದಳು ಎತ್ತಲೋ ನೋಡುತ್ತಾ. ಆ ಥರ ಏನಿಲ್ಲ ಮೇಡಮ್, ಇವತ್ತು ನನ್ನ ಜೊತೆ ಹೋಗಬೇಕು ಅನ್ನೋ ಆಸೆ ಅವನಿಗೆ, ಅದಕ್ಕೆ ಕೇಳ್ತಿದ್ದಾನೆ ಅಷ್ಟೇ. ನೀವು ಕಾರ್ನಲ್ಲಿ ಬನ್ನಿ, ನಾನು ಸಿದ್ದು ಜೊತೆ ಹೋಗ್ತೀನಿ ಎಂದಳು. ಅವನಾಸೆ ಮೊದಲವಳಿಗೆ, ಅವಳ ಖುಷಿ ಅವನಿಗೆ ಮೊದಲು. ಅದಕ್ಕೆ ಜಾಹ್ನವಿಯನ್ನು ತಡೆದುಕೊಂಡಿರುವನಲ್ಲವೇ? ಅಂದರೆ ನೀನು ನನ್ನನ್ನು ಬಿಟ್ಟು ಅವನ ಜೊತೆ ಹೋಗ್ತಿದ್ಯಾ? ಮುಖ ಊದಿಸಿಕೊಂಡು ಕೇಳಿದವಳಿಗೆ ಸಿದ್ದುವಿನ ಕಿರುನಗೆ ಕಂಡಿತು. ಆ ನಗು ಅವಳ ಕೋಪ ಹೆಚ್ಚಿಸಿತು. ಕುಮುದ, ನನ್ನ ಮತ್ತೆ ಸಿದ್ದು ಮಧ್ಯೆ ನೀನು ಯಾರನ್ನ ಆಯ್ಕೆ ಮಾಡ್ಕೋತೀಯಾ? ಯಾರು ಮೊದಲು ಬೇಕು ನಿನಗೆ? ಅಸಂಬದ್ಧ ಪ್ರಶ್ನೆ ಅವಳದ್ದು. ಅವ ಗೆಲ್ಲಬಾರದಷ್ಟೇ. ಯಾಕೆ ಮೇಡಮ್? ಅವಳ ಪ್ರಶ್ನೆ ಏಕೆಂದು ಅರ್ಥವಾಗದೆ ಕೇಳಿದಳು ಕುಮುದ. ಸಿದ್ಧಾರ್ಥ್ ಕೂಡ ಗಮನ ಕೊಟ್ಟ. ನೀನು ಹೇಳು ಮೊದಲು ಮಕ್ಕಳಂತೆ ಹಠ ಮಾಡಿದಳು. ಇಕ್ಕಟ್ಟಿಗೆ ಸಿಲುಕಿದ ಕುಮುದ ಹೆಚ್ಚು ಯೋಚಿಸದೆ, ನಿಮ್ಮಿಬ್ಬರಲ್ಲಿ ನಾನು ಆಯ್ಕೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದರೆ ಮೊದಲು ಸಿದ್ದುನೇ ಮೇಡಮ್. ಅವನು ನನ್ನ ಪ್ರೀತಿ, ಹಾಗಂತ ನೀವು ಸೆಕೆಂಡ್ ಅಂತ ಅನ್ಕೋಬೇಡಿ. ಸ್ನೇಹ ಅಂತ ಬಂದರೆ ನೀವೇ ಮೊದಲು ಎಂದಳು. ಇದು ಸರಿಯಾದ ಉತ್ತರ ಅಲ್ಲ ಕುಮುದ, ಅವಳಿಗೆ ನೀನು ಅವಳನ್ನೇ ಮೊದಲು ಆರಿಸ್ಕೊಳ್ಳೋದು ಬೇಕಿತ್ತು ಎಂದ ಸಿದ್ಧಾರ್ಥ್ ಅವಳನ್ನೇ ನೋಡುತ್ತಾ. ಹೌದು ಎಂದಳು ಜಾಹ್ನವಿ. ನೀವಿಬ್ಬರು ನನಗೆ ಮುಖ್ಯ ಮೇಡಮ್, ನಿಮ್ಮಿಬ್ಬರನ್ನು ನಾನು ಕಳ್ಕೊಳ್ಳೋದಕ್ಕೆ ತಯಾರಿಲ್ಲ. ನಿಮ್ಮಿಬ್ಬರ ಜೊತೆ ಯಾವಾಗಲೂ ಇರ್ತೀನಿ ನಾನು ಇಬ್ಬರನ್ನೂ ನೋಡುತ್ತಾ ಎಂದಳು. ನಿಂತಿದ್ದ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಕುಮುದ ಅವರಿಬ್ಬರನ್ನು ನೋಡಿ ನಕ್ಕಳು. ಕೋಳಿ ಜಗಳದಲ್ಲಿ ಇಬ್ಬರು ಮುಂದಾದರೂ ಸ್ನೇಹ ಮಾಡಲು ತಯಾರಿಲ್ಲವಲ್ಲ.
ಈಗ ಬನ್ನಿ ಹೋಗೋಣ. ಮೇಡಂ, ನಾನು ಸಿದ್ದು ಜೊತೆ ಹೋಗ್ತೀನಿ, ನೀವು ಕಾರ್ ತಗೊಂಡು ಬನ್ನಿ. ಆಮೇಲೆ ಅಲ್ಲಿಂದ ನೀವೇ ಮನೆಗೆ ಡ್ರಾಪ್ ಮಾಡಿ ಎಂದಳು ಯೋಚಿಸಿ. ನೋಡು, ಇದಕ್ಕೆಲ್ಲ ನಾನೇ ಬೇಕು ನಿನಗೆ, ಮತ್ತದೇ ಮೊಂಡುತನ. ಅಯ್ಯೋ ಬೇಡ ಬಿಡು, ನಾನೇ ಡ್ರಾಪ್ ಮಾಡ್ತೀನಿ. ನಿನ್ನ ಜೊತೆ ಇಲ್ಲಿ ಜಗಳ ಮಾಡ್ಕೊಂಡು ನಿಂತ್ಕೊಂಡ್ರೆ ಅವಳಿಗೆ ಲೇಟಾಗುತ್ತೆ ಎಂದ ಸಿದ್ದು ಕುಮುದಾಳ ಕೈ ಹಿಡಿದ. ಅವನ ಮಾತಿಗೆ ಮೂಗು ತಿರುವಿದವಳು ಕುಮುದಾ, ನಾನೇ ಡ್ರಾಪ್ ಮಾಡ್ತೀನಿ ಎಂದು ಕಾರಿನ ಬಳಿ ನಡೆದಳು. ಮೂವರೂ ಹತ್ತಿರದಲ್ಲೇ ಇದ್ದ ಪಾನಿಪುರಿ ಅಂಗಡಿ ಹೊಕ್ಕರು. ಸಿದ್ದಾರ್ಥ್ ಮತ್ತು ಕುಮುದಾ ಬಾಯಿ ಚಟಕ್ಕೆ ಒಂದೊಂದೇ ಪ್ಲೇಟ್ ತಿಂದರೆ ಜಾಹ್ನವಿ ಮಾತ್ರ ಎರಡು ಪ್ಲೇಟ್ ತಿಂದಿದ್ದಳು. ಆಗಲೂ ಅಣಕಿಸಿ ನಕ್ಕಿದ್ದ ಸಿದ್ದು ಅವಳನ್ನು. ಸಿದ್ದು ಹಣ ಕೊಡುವೆ ಎಂದರೂ ಕುಮುದಾಳೇ ಹಣ ಕೊಟ್ಟಿದ್ದಳು. ಅದನ್ನು ಜಾಹ್ನವಿ ಅಣಕಿಸಿ ಕುಮುದಾಳ ಜೊತೆ ಕಾರ್ ಹತ್ತಿದಾಗ ಸಿದ್ದು ಬೈಕ್ ಹತ್ತಿ ತನ್ನ ಮನೆಯ ದಾರಿ ಹಿಡಿದಿದ್ದ. ಮೇಡಂ, ನಾಡಿದ್ದು ನಮ್ಮ ಮನೆ ಹತ್ರ ಇರೋ ದೇವಸ್ಥಾನದಲ್ಲಿ ಪೂಜೆ ಇದೆ ಹಬ್ಬ ಇರೋದಕ್ಕೆ, ನೀವು ಬನ್ನಿ. ಅವತ್ತು ನಾನು ನೀವು ಒಂದೇ ಥರ ಸೀರೆ ತಗೊಂಡಿದ್ದೇವಲ್ಲ, ಅದನ್ನು ಉಟ್ಕೊಂಡು ಬನ್ನಿ. ನಾನು ಅದನ್ನೇ ಉಟ್ಕೋತೀನಿ ಹಬ್ಬಕ್ಕೆ ಆಸೆಯಿಂದ ಎಂದಳು. ನನಗೆ ಸೀರೆ ಉಡೋದಕ್ಕೆ ಬರೋದಿಲ್ಲ ಕುಮುದ, ಇನ್ನು ದೇವಸ್ಥಾನಕ್ಕೆಲ್ಲ ನಾನು ಹೋಗೋದಿಲ್ಲ ಎಂದಳು ಸೋಮಾರಿ. ಗೊತ್ತು ನನಗೆ, ಆದರೆ ಅವತ್ತೊಂದಿನ ಬನ್ನಿ ಮೇಡಮ್, ನಮ್ಮ ಮನೆಯಲ್ಲಿ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತೀವಿ, ಊಟ ಮಾಡಿಕೊಂಡು ಹೋಗಿವಿರಂತೆ ಎಂದಾಗ ಜಾಹ್ನವಿ ನೋ ಎಂದಳು. ಅಂಥದ್ದರಲ್ಲೆಲ್ಲ ಅವಳಿಗೆ ಆಸಕ್ತಿಯೇ ಇಲ್ಲ. ಪ್ಲೀಸ್ ಮೇಡಮ್ ಗೋಗರೆದಳು ಕುಮುದ ಮುಖ ಚಿಕ್ಕದಾಗಿಸಿ. ಓಕೆ, ಆದರೆ ಸೀರೆ ಉಟ್ಕೊಂಡು ಬರ್ತೀನಿ ಅಂತ ಅನ್ಕೋಬೇಡ ಎಂದಳು ಮೊದಲೇ. ಓಕೆ, ಆದರೆ ಟ್ರೈ ಮಾಡಿ ಎಂದಾಗ ಇಬ್ಬರೂ ಮಾತನಾಡುತ್ತಲೇ ಮನೆ ತಲುಪಿದರು. ಅವಳ ಮದುವೆಯ ವಿಷಯ ಕುಮುದ ಆ ಸಮಯದಲ್ಲಿ ಮಾತನಾಡಲಿಲ್ಲ. ಸಂದರ್ಭ ನೋಡಿ ಮಾತನಾಡುವ ಹುಡುಗಿ ಅವಳು. ಅವಳನ್ನು ಮನೆಗೆ ತಲುಪಿಸಿ ಜಾಹ್ನವಿ ತನ್ನ ಮನೆಯ ದಾರಿ ಹಿಡಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.